ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಿನಿಮಾ ಇರಬಹುದು, ಸೀರಿಯಲ್ ಇರಬಹುದು, ಒಬ್ಬ ನಟನ ನಿಜವಾದ ಪ್ರತಿಭೆ ಹೊರಬರೋದಕ್ಕೆ ಒಂದು ಟೈಮ್ ಬರೋವರೆಗೂ ಕಾಯಲೇಬೇಕು. ಕಾರಣ, ಅವರ ನಟನಾ ಕೌಶಲ್ಯವನ್ನ ತೋರಿಸುವಂತ ಪಾತ್ರಗಳು ಸಿಕ್ಕಿರಲ್ಲ. ಸಿನಿಮಾದಲ್ಲಿ, ಸೀರಿಯಲ್ನಲ್ಲಿ ಇಂಥ ಸಾಕಷ್ಟು ಕಲಾವಿದರು ಸಿಗ್ತಾರೆ. ಎಷ್ಟೇ ಧಾರಾವಾಹಿಗಳಲ್ಲಿ ಅಭಿನಯಿಸಿದ್ರು ಯಪ್ಪ ಏನ್ ಆಕ್ಟಿಂಗ್ ಗುರು ಅಂತ ಜನರ ಕೈಯಲ್ಲಿ ಸಹಬಾಷ್ಗಿರಿ ಪಡೆಯೋದಕ್ಕೆ ತುಂಬಾನೇ ಸಮಯ ಕಾಯಬೇಕಾಗುತ್ತೆ. ಈಗ ರಾಜೇಶ್ ನಟರಂಗ ಅವರನ್ನೇ ತಗೊಳ್ಳಿ. ಎಷ್ಟೋ ಕಾಲದಿಂದ ಸಿನಿಮಾ ಸೀರಿಯಲ್ ರಂಗದಲ್ಲಿದ್ದಾರೆ. ಎಷ್ಟೋ ಸಿನಿಮಾಗಳಲ್ಲಿ ಅದ್ಭುತ ಅಭಿನಯ ಮೆರೆದಿದ್ದಾರೆ. ಅವರ ಅಭಿನಯಕ್ಕೆ ಸಾಕಷ್ಟು ಮೆಚ್ಚುಗೆಯೂ ಹರಿದು ಬಂದಿದೆ. ಆದರೆ ಅವರು ಒಂದು ರೀತಿ ಮನೆ ಮಾತಾಗೋ ಹಾಗೆ ಮಾಡಿದ್ದು ಅಮೃತಧಾರೆ ಸೀರಿಯಲ್. ಇದರಲ್ಲಿನ ಅವರ ಗೌತಮ್ ದಿವಾನ್ ಪಾತ್ರ ಸಾಕಷ್ಟು ನೇಮ್ ಫೇಮ್ ತಂದುಕೊಟ್ಟಿದೆ. ಆದರೆ ನಾವಿಲ್ಲಿ ಹೇಳೋದಿಕ್ಕೆ ಹೊರಟಿರೋ ನಟ ಅವರಲ್ಲ, ಬದಲಿಗೆ deepak subramanya ಅನ್ನೋ actor ಬಗ್ಗೆ. ಜೀ ಕನ್ನಡದ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಯಂತ್ ಪಾತ್ರ ನಿರ್ವಹಿಸ್ತಿರುವ ಇವರ ಪಾತ್ರಕ್ಕೆ ಒಂದ್ ಕಡೆ ಜನ ಯದ್ವಾ ತದ್ವಾ ಉಗಿತಾ ಇದ್ರೆ, ಮತ್ತೊಂದ್ ಕಡೆ ನಟನ ಕೌಶಲ್ಯಕ್ಕೆ ಆಸ್ಕರ್ ಲೆವೆಲ್ ಆಕ್ಟಿಂಗ್ ಗುರು ನಿಂದು ಅಂತ ಕೊಂಡಾಡ್ತಿದ್ದಾರೆ. ಸೈಕೋ ಪಾತ್ರದಲ್ಲಿ ಮಿಂಚ್ತಾ ಇರೋ ನಟ ಜಯಂತ್ ಅವರ ನಿಜ ಜೀವನದ ಕಥೆ ಗೊತ್ತಾದ್ರೆ ನಿಜಕ್ಕೂ ಶಾಕ್ ಆಗ್ತೀರಾ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಲಕ್ಷ್ಮೀ ನಿವಾಸದಲ್ಲಿ ಜಯಂತಾಗಿ ಕಾಣಿಸಿಕೊಳ್ತಿರೋ ಇವರ ನಿಜವಾದ ಹೆಸರು deepak subramanya. ಈ ಸೀರಿಯಲ್ನಲ್ಲಿ ನಟಿಸೋದಿಕ್ಕೂ ಮೊದಲೇ ಹಲವು ಸೀರಿಯಲ್ಗಳಲ್ಲಿ ನಾಯಕ ಪಾತ್ರದಲ್ಲೇ ಅಭಿನಯಿಸಿದ್ದಾರೆ. ಸಾರಾಂಶ ಅನ್ನೋ ಸಿನಿಮಾದಲ್ಲೂ ಬಹಳ ಸೊಗಸಾಗಿ ಅಭಿನಯಿಸಿ ಶಹಬಾಷ್ ಅನ್ಸ್ಕೊಂಡಿದ್ರು. ಆದರೆ ಈ ಲೆವೆಲ್ನಲ್ಲಿ ಅವರಿಗೆ ಜನಪ್ರಿಯತೆ ತಂದುಕೊಟ್ಟಿದ್ದು ಮಾತ್ರ ಲಕ್ಷ್ಮೀ ನಿವಾಸ ಸೀರಿಯಲ್. ಅದರಲ್ಲೂ ಇವರ ಸೈಕೋ ಪಾತ್ರ ಮಾತ್ರ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದೆ. ಒಮ್ಮೆ ಸಿಟ್ಟಲ್ಲಿ ನಡುಗುತ್ತಾ, ಮತ್ತೊಮ್ಮೆ ಬಿಕ್ಕಿ ಬಿಕ್ಕಿ ಅಳುತ್ತಾ, ಮತ್ತೊಮ್ಮೆ ಹುಚ್ಚನಂತೆ ಪ್ರೀತಿಸೋ ಇವರ ಆಕ್ಟಿಂಗ್ಗೆ ಶಹಬಾಷ್ ಅನ್ಬೇಕು. ಹೀಗೆ ಬಣ್ಣದ ಬದುಕಲ್ಲಿ ದೊಡ್ಡ ಹೆಸರು ಮಾಡಿರೋ ದೀಪಕ್ ಹಿನ್ನೆಲೆ ಬಗ್ಗೆ ಹೇಳ್ತಾ ಹೋಗ್ತೀವಿ ಬನ್ನಿ. ಆತ್ಮೀಯರೇ, ನಟ ದೀಪಕ್ ಅಭಿನಯದ ಮೊದಲ ಸಿನಿಮಾ ಶುದ್ಧಿ, ಬಳಿಕ ಹೊಸ ದಿನಚರಿ, ಅಯ್ಯನ, ಅಂಬುಜ, ಪಿಂಕಿಯಲ್ಲಿ ಸಾರಾಂಶ, ಹೀಗೆ ಒಟ್ಟು 8 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮಿಸ್ಟರ್ ರಾಣಿ ಅನ್ನೋ ಸಿನಿಮಾ ಕೂಡ ಸದ್ಯ ರೆಡಿ ಆಗ್ತಾ ಇದೆ. ಇದರ ಚಿತ್ರೀಕರಣ ಪೂರ್ಣಗೊಂಡಿದ್ದು ಬಿಡುಗಡೆಗೆ ಸಿದ್ಧ ಆಗಿದೆ. ಇದರ ಜೊತೆಗೆ ಮತ್ತೆರಡು ಕನ್ನಡದ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಅಷ್ಟೇ ಅಲ್ಲದೆ ಇವರ ನಟನೆಯನ್ನ ನೋಡಿ ಹಲವು ಭಾಷೆಯ ಧಾರಾವಾಹಿ ಸಿನಿಮಾಗಳಿಂದ ಸಾಕಷ್ಟು ಅವಕಾಶ ಹುಟ್ಕೊಂಡು ಬರ್ತಾ ಇದೆ. ಸದ್ಯಕ್ಕೆ ಕನ್ನಡದಲ್ಲೇ ಬ್ಯುಸಿ ಇರೋದ್ರಿಂದ ಇಲ್ಲಿನ ಕೆಲಸದ ಬಗ್ಗೆ ಹೆಚ್ಚು ಗಮನ ಹರಿಸ್ತಿದ್ದಾರೆ. ಆತ್ಮೀಯರೇ, ನಟ ದೀಪಕ್ರನ್ನ ರಂಗಭೂಮಿ ಬಿಟ್ಟು ಇವರ ನಟನೆಯನ್ನ ಕಲ್ಪಿಸಿಕೊಳ್ಳಲು ಸಾಧ್ಯ ಇಲ್ಲ. 2004ರಿಂದ ನಟನಾಗಿ ಗುರುತಿಸಿಕೊಳ್ತಿದ್ದಾರೆ.
ಈವರೆಗೆ ಏನಿಲ್ಲ ಅಂದ್ರೂ 150ಕ್ಕೂ ಹೆಚ್ಚು ನಾಟಕಗಳಲ್ಲಿ ನಟಿಸಿದ್ದಾರೆ. ಸಾಕಷ್ಟು ನಾಟಕಗಳ ನಿರ್ದೇಶನ, ನಿರ್ಮಾಣ ಕೂಡ ಮಾಡಿದ್ದಾರೆ. ಆತ್ಮೀಯರೇ, ನಟ ದೀಪಕ್ ಓದಿನಲ್ಲೂ ತುಂಬಾನೇ ಟ್ಯಾಲೆಂಟ್. ಮುಂಬೈನ ವಿಡಿಯು ಯೂನಿವರ್ಸಿಟಿಯಲ್ಲಿ ಎಲೆಕ್ಟ್ರಾನಿಕ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ ಮುಗಿಸಿದ್ದಾರೆ. ಓದು ಮುಗಿತಾ ಇದ್ದಂತೆ ಒಂದೊಳ್ಳೆ ಕೆಲಸಕ್ಕೂ ಸೇರ್ಕೊಂಡಿದ್ರು. ಫ್ಲಿಪ್ಕಾರ್ಟ್ ಸಂಸ್ಥೆಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲ ಕಾಲ ಕೆಲಸ ಮಾಡಿದ್ರು. ನಂತರ ಸಕಾ ಗ್ಲೋಬಲ್ ಸಂಸ್ಥೆಯಲ್ಲೂ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡಿದ್ದಾರೆ. ಬಳಿಕ ಸೇಲ್ಸ್ ಮ್ಯಾನೇಜರ್, ಹೀಗೆ ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡಿದ್ರು. ಇವರಿಗೆ ಬಣ್ಣದ ಹುಚ್ಚು ಹೋಗಿರಲಿಲ್ಲ. ಕೈ ತುಂಬ ಕಾಸು ಬರ್ತಾ ಇದ್ದ ಕೆಲಸ ಬಿಟ್ಟು ನಟನೆಗೆ ಬರ್ತಾರೆ. ರಂಗಭೂಮಿಯಲ್ಲಿ ನಟನೆಯನ್ನ ಅಭ್ಯಾಸ ಮಾಡಿದ ನಟ ದೀಪಕ್ ಈಗ ಪುಷ್ಕರಣಿ ಫಿಲ್ಮ್ಸ್ ಅನ್ನೋ ಪ್ರೊಡಕ್ಷನ್ ಹೌಸ್ ಶುರು ಮಾಡಿದ್ದಾರೆ. ಇದರ ಮೂಲಕ ದೊಡ್ಡ ಹೆಜ್ಜೆ ಇಡೋದಕ್ಕೂ ಕನಸು ಕಾಣ್ತಿದ್ದಾರೆ. ನಟ ದೀಪಕ್ ಅಂದ್ಕೊಂಡಿದ್ದು ಕೈಗೂಡಲಿ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ನಟನಾಗಿ ಬೆಳೆಯಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.